ಎರಡ್ ಸಾವಿರದ ಇಪ್ಪತ್ನಾಲ್ಕು ರಂಜಾನ್ ಹಬ್ಬ ಭಾರತದಲ್ಲಿ ಚಂದ್ರನ ದರ್ಶನ ಯಾವಾಗ? ಸೌದಿ ಅರೇಬಿಯಾದಲ್ಲಿ ಅರ್ಧ ಚಂದ್ರನ ದರ್ಶನವು ರಂಜಾನ್ ಆರಂಭ ಮತ್ತು ಅಂತ್ಯವನ್ನು ಸೂಚಿಸುತ್ತದೆ. ರಂಜಾನ್ ತಿಂಗಳಲ್ಲಿ ಮುಸ್ಲಿಮರು ಆಧ್ಯಾತ್ಮಿಕತೆ, ಹೆಚ್ಚಿದ ಭಕ್ತಿ ಮತ್ತು ಆರಾಧನೆ ಕಳೆಯುತ್ತಾರೆ. ರಂಜಾನ್ ಹಿಂದಿನ ಪಾಪಗಳಿಗೆ ಕ್ಷಮೆಯನ್ನ ಪಡೆಯಲು ಮತ್ತು ಪ್ರಾಮಾಣಿಕವಾಗಿ ಪ್ರಾಯಶ್ಚಿತ್ತ ಪಡೆಯಲು ಸೂಕ್ತ ಸಮಯವಾಗಿದೆ. ಆದ್ದರಿಂದ ಮುಸ್ಲಿಮರು ಹೆಚ್ಚಿದ್ದ ಭಕ್ತಿ, ಹೃತ್ಪೂರ್ವಕ ಪ್ರಾರ್ಥನೆಗಳ ಮೂಲಕ ರಂಜಾನ್ ಮಾಸವನ್ನು ಆಚರಿಸುತ್ತಾರೆ. ಕುರಾನನ್ನ ಪಠಿಸಲು ಸಮಯವನ್ನ ಮೀಸಲಿಡುತ್ತಾರೆ. ರಂಜಾನ್ ಇಸ್ಲಾಂನಲ್ಲಿ ಅತ್ಯಂತ ಪವಿತ್ರವಾದ ತಿಂಗಳವಾಗಿದೆ. ಪ್ರಪಂಚದಾದ್ಯಂತ ಲಕ್ಷಾಂತರ ಮುಸ್ಲಿಮರಿಗೆ ಇದು ಬಹಳ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದ ದಿನವಾಗಿದೆ. ಈ ಹಬ್ಬ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಮೂವತ್ತು ದಿನಗಳ ಕಾಲ ಇಪ್ಪತ್ತೊಂಬತ್ತರಿಂದ ಮೂವತ್ತು ದಿನಗಳವರೆಗೆ ಇರುತ್ತದೆ. ರಂಜಾನ್ ಉಪವಾಸ, ಪ್ರಾರ್ಥನೆ, ಪ್ರತಿಬಿಂಬ ಮತ್ತು ಸಮುದಾಯದ ಅವಧಿಯಾಗಿದೆ. ಇಸ್ಲಾಮಿಕ್ ನಂಬಿಕೆಯ ಪ್ರಕಾರ ಪ್ರವಾದಿ ಮೊಹಮ್ಮದರಿಗೆ ಕುರಾನ್ ಮೊದಲ ಬಹಿರಂಗಪಡಿಸುವಿಕೆಯ ಸ್ಮರಣಾರ್ಥವಾಗಿ ಇದನ್ನು ಆಚರಿಸಲಾಗುತ್ತದೆ. ಆದರೂ ಇಸ್ಲಾಮಿಕ್ ಪವಿತ್ರ ತಿಂಗಳ ಆರಂಭವು ಚಂದ್ರನ ದರ್ಶನದ ಮೇಲೆ ಅವಲಂಬಿತವಾಗಿರುತ್ತದೆ. ಭಾರತದಲ್ಲಿ ರಂಜಾನ್ ಯಾವಾಗ ಪ್ರಾರಂಭವಾಗುತ್ತದೆ? ಭಾರತದಲ್ಲಿ ರಂಜಾನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ದಿನಾಂಕವು ಮೆಕ್ಕಾದಲ್ಲಿ ಚಂದ್ರನ ವೀಕ್ಷಣೆಯನ್ನು ಅವಲಂಬಿಸಿ ಮಾರ್ಚ್ ಹನ್ನೊಂದರಂದು ಅಥವಾ ಹನ್ನೆರಡರಂದು ಪ್ರಾರಂಭವಾಗುವ ನಿರೀಕ್ಷೆ ಇದೆ. ಅರ್ಧ ಚಂದ್ರಾಕಾರದ ರಂಜಾನ್ ಚಂದ್ರವನ್ನ ಸೌದಿ ಅರೇಬಿಯಾದಲ್ಲಿ ಮೊದಲು ನೋಡಲಾಗುತ್ತದೆ. ನಂತರ ಸಾಮಾನ್ಯವಾಗಿ ಅದಾದ ಒಂದು ದಿನದ ಬಳಿಕ ಭಾರತ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಂತಹ ಆಂಗ್ಲ ಏಷ್ಯಾ ದೇಶಗಳಲ್ಲಿ ರಂಜಾನ್ ಚಂದ್ರ ಕಂಡುಬರುತ್ತದೆ. United Arab Emirates, Bahrain, Kuwait, Lebanon, Oman, Pakistan, Saudi Arabia, U K, U S, Turkey, Maldives ಮುಂತಾದ ದೇಶಗಳಲ್ಲಿ ರಂಜಾನ್ ಮಾರ್ಚ್ ಹನ್ನೊಂದರಂದು ಪ್ರಾರಂಭವಾಗುವ ಸಾಧ್ಯತೆ ಇದೆ. Bharat, Bangladesh, Indonesia, Egypt Ramzan March ಹನ್ನೆರಡರಿಂದ ಪ್ರಾರಂಭವಾಗುತ್ತದೆ ಎಂದು ಹಿಂದೂಸ್ತಾನ್ ಟೈಮ್ಸ್ ವರದಿ ಹೇಳಿದೆ. ರಂಜಾನ್ ಆಚರಣೆ ಮತ್ತು ಉಪವಾಸ ಮಾಹಿತಿ. ಪ್ರಪಂಚದಾದ್ಯಂತ ಇರುವ ಮುಸ್ಲಿಮರು ರಂಜಾನ್ ತಿಂಗಳಲ್ಲಿ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸ ಮಾಡ್ತಾರೆ. ಮುಸ್ಸಂಜೆ ನಂತರ ತಿನ್ನುವ ಇಫ್ತಾರ್ ಮತ್ತು ಮುಂಜಾನೆಯ ಮೊದಲು ತಿನ್ನುವ ಸಹರಿ ಉಪವಾಸದ ಅವಧಿಯಲ್ಲಿ ಎರಡು ಪ್ರಾಥಮಿಕ ಊಟಗಳಾಗಿವೆ. ಕುಟುಂಬ ಮತ್ತು ಸಮುದಾಯಗಳನ್ನು ಸಾಮಾನ್ಯವಾಗಿ ಇಫ್ತಿಯಾರ್ ಹಬ್ಬವೆಂದು ಉಪವಾಸವನ್ನು ಮುರಿಯುತ್ತಾರೆ. ಇಫ್ತಿಯಾರ್ ಸಮಯವನ್ನು ಸೂರ್ಯಾಸ್ತದ ಮೂಲಕ ನಿರ್ಧರಿಸಲಾಗುತ್ತದೆ. ಆದ್ದರಿಂದ ಅವುಗಳನ್ನು ಸಹ ಪ್ರತಿದಿನ ಬದಲಾಗುತ್ತದೆ. ರಂಜಾನ್ ತಿಂಗಳಲ್ಲಿ ಮುಸ್ಲಿಮರು ಸೂರ್ಯಾಸ್ತದ ಸಮಯವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಭಾರತದಲ್ಲಿನ ವಿಶಾಲವಾದ ಭೌಗೋಳಿಕ ವ್ಯತ್ಯಾಸಗಳ ಕಾರಣದಿಂದ ಇಫ್ತಿಯಾರ್ ಸಮಯವನ್ನು ಗಮನಾರ್ಹ ವ್ಯತ್ಯಾಸ ಉಂಟಾಗುತ್ತದೆ.